जो ये लेडीज़ थी बेचारी, इसके छोटे छोटे बच्चे हैं, तो बहुत ज़्यादा नुकसान हुआ। लिहाजा गवर्नमेंट से यही अपील है कि इनको जल्द से जल्द सेफ किया जाए और अमन शांति लाया जाए।
एक बड़ी दुख की बात है कि इन बेचारों का एक बड़ा नुकसान हुआ है, हमारी एक बहन की डेथ हुई है, जो गोलाबारी से हुआ है। ठीक है, प्रधानमंत्री साहब ने बहुत अच्छा किया है कि उन्होंने जो बदला लिया है।
ಮತ್ತೆ ಹದಿಮೂರು ಮಂದಿ ನಾಗರಿಕರನ್ನ ಕೊಂದ ಪಾಕಿಸ್ತಾನ. ಪಾಕ್ ದಾಳಿಯಿಂದ ಹದಿಮೂರು ಸಾವು, ಐವತ್ತೊಂಬತ್ತಕ್ಕೂ ಹೆಚ್ಚು ಮಂದಿ ಗಂಭೀರ. ಸಾವು ಬದುಕಿನ ನಡುವೆ ಹೋರಾಟ ನಡೆಸ್ತಾ ಇರೋ ಅನೇಕ ಮಂದಿ. ಜಮ್ಮು ಕಾಶ್ಮೀರದಲ್ಲಿ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಪಾಕ್ ದಾಳಿ. ಮಿಸೈಲ್ ದಾಳಿಯಿಂದ ಹತ್ತಾರು ಮನೆಗಳು ಧ್ವಂಸ. ಮನೆಯಲ್ಲಿರೋದಕ್ಕೆ ಭಯ, ಹೊರಗಡೆ ಬರೋದಕ್ಕೂ ಹೆದರಿಕೆ. ಹೇಳತೀರದಾಗಿದೆ ಗಡಿ ಭಾಗದ ಜನರ ಸಂಕಷ್ಟ. ನಿನ್ನೆ ಹದಿನೈದಕ್ಕೂ ಹೆಚ್ಚು ಮಂದಿ ನಾಗರಿಕರು ಬಲಿಯಾಗಿದ್ರು. ಇಂದು ಮತ್ತೆ ಬಾಲ ಬಿಚ್ಚಿದ ಹೇಡಿ ಪಾಕಿಸ್ತಾನ. ಪಾಪಿ ಪಾಕಿಸ್ತಾನ ಮತ್ತೆ ತನ್ನ ನರಿಬುದ್ಧಿಯನ್ನ ಪ್ರದರ್ಶಿಸಿದೆ. ನಿನ್ನೆ ಹದಿನೈದಕ್ಕೂ ಹೆಚ್ಚು ನಾಗರಿಕರನ್ನ ಬಲಿ ಪಡ್ಕೊಂಡಿದ್ದಂತಹ ಪಾಕಿಸ್ತಾನ ಇವತ್ತು ಮತ್ತೆ ದಾಳಿ ಮಾಡಿ ಹದಿಮೂರು ಮಂದಿ ನಾಗರಿಕರನ್ನ ಕೊಂದು ಹಾಕಿದೆ. ಭಾರತೀಯ ಸೇನೆಯನ್ನ ಧೈರ್ಯವಾಗಿ ಎದುರಿಸೋದಕ್ಕೆ ತಾಕತ್ತಿಲ್ಲದಂತಹ ಪಾಪಿ ಪಾಕಿಸ್ತಾನ ಇಂಥ ನೀಚ ಕೃತ್ಯವನ್ನ ಮಾಡ್ತಾ ಇದೆ. ಅಮಾಯಕ ನಾಗರಿಕರನ್ನ ಟಾರ್ಗೆಟ್ ಮಾಡ್ತಾ ಇದೆ. ಭಾರತೀಯ ಸೇನೆಗೆ ಉತ್ತರ ಕೊಡೋದಕ್ಕೆ ಅಸಾಧ್ಯ ಅನ್ನೋದನ್ನ ಅರಿತೆ ಹಿಂಬದಿಯಿಂದ ಬಂದು ಇಂಥ ನೀಚ ಕೆಲಸವನ್ನ ಮಾಡ್ತಾ ಇದೆ. ಹದಿಮೂರು ಮಂದಿ ನಾಗರಿಕರನ್ನ ಕೊಂದು ಹಾಕಿದೆ ಪಾಕಿಸ್ತಾನ. ಸಾವು ಬದುಕಿನ ನಡುವೆ ಅದೆಷ್ಟೋ ಮಂದಿ ಹೋರಾಡ್ತಾ ಇದ್ದಾರೆ. ನಿನ್ನೆಯ ದಾಳಿಯಲ್ಲೂ ಕೂಡ ಸಾಕಷ್ಟು ಸಾವು ನೋವುಗಳಾಗಿದೆ. ಹದಿನೈದಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. ಇವತ್ತು ಮತ್ತೆ ಹದಿಮೂರು ನಾಗರಿಕರನ್ನ ಪಾಕಿಸ್ತಾನ ಬಲಿ ಪಡ್ಕೊಂಡಿದೆ. ಮಿಸೈಲ್ ದಾಳಿಯಿಂದ ಹತ್ತಾರು ಮನೆಗಳು ಧ್ವಂಸ ಆಗಿದೆ. ಮನೆಯಲ್ಲಿರೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ, ಮನೆಯಿಂದ ಹೊರಗಡೆ ಬರೋದಕ್ಕೂ ಕೂಡ ಆಗ್ತಾ ಇಲ್ಲ. ಹೇಗಪ್ಪ ಜೀವನ ಮಾಡೋದು ಅಂತ ಅಲ್ಲಿನ ಜನರ ಪರಿಸ್ಥಿತಿ. ನಿನ್ನೆ ಹದಿನೈದಕ್ಕೂ ಹೆಚ್ಚು ನಾಗರಿಕರು ಸಾವನ್ನಪ್ಪಿದ್ರೆ ಇವತ್ತು ಹದಿಮೂರು ಜನ ಸಾವನ್ನಪ್ಪಿದ್ದಾರೆ. ಇನ್ನೂ ಕೂಡ ಸಾವಿನ ಪ್ರಮಾಣ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಅನೇಕರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅನೇಕ ಜನ ಇಲ್ಲಿ ಗ್ರಾಮಗಳನ್ನ ತೊರಿತಾ ಇದ್ದಾರೆ. ಅಕ್ನೂರ್ ಸುತ್ತಮುತ್ತಲಿನ ಗ್ರಾಮಗಳ ಜನ ಜೀವ ಭಯದಲ್ಲೇ ಮನೆ ಬಿಟ್ಟು ಹೋಗ್ತಾ ಇದ್ದಾರೆ. ಎಲ್ಲಾದ್ರೂ ಸುರಕ್ಷಿತ ಜಾಗಗಳಿಗೆ ಹೋಗಿ ಬದುಕೊಂಡ್ರೆ ಸಾಕು ಅಂತ ಮನೆಗಳನ್ನ ತೊರಿತಾ ಇದ್ದಾರೆ, ಗ್ರಾಮಗಳನ್ನ ತೊರಿತಾ ಇದ್ದಾರೆ. ಅತ್ತ ಪಾಕಿಸ್ತಾನ ಯಾವ ಹೊತ್ತಿನಲ್ಲಿ ಎಲ್ಲಿ ದಾಳಿ ಮಾಡುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಭಾರತೀಯ ಸೇನೆ ತಕ್ಕ ಉತ್ತರ ಕೊಡ್ತಾ ಇದ್ರು ಕೂಡ ಹಿಂಬದಿಯಿಂದ ಬಂದು ಕಳ್ಳನ ರೀತಿ ಅಟ್ಯಾಕ್ ಮಾಡ್ತಾ ಇದೆ. ಹಾಗಾಗಿ ಎಲ್ಲಿ ದಾಳಿ ಮಾಡ್ತಾ ಇದೆ ಅಂತ ಹೇಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಮಾಯಕ ನಾಗರಿಕರು ಜೀವವನ್ನ ಕಳ್ಕೊಳ್ಳುವಂತಹ ಪರಿಸ್ಥಿತಿ ಇದೆ.
क्या कहेंगे, जैसे कि मिशन सिंदूर को जो है?
सिंदूर मिशन देखो सर, जो इन्होंने बदला लिया है, ठीक किया है, चलो नुकसान हुआ है, लेकिन हमारे सिख बिरादरी का यहाँ पे बहुत ही कीमती नुकसान हो चुका है। जो ये लेडीज़ थी बेचारी, इसके छोटे छोटे बच्चे हैं, तो बहुत ज़्यादा नुकसान हुआ है सर। तो आगे हम सरकार से यही अपील करना चाहते हैं कि सीज़ फायर ये जल्द से जल्द करवाएं और अमन शांति करवाएं, आगे वो नुकसान ना हो। बहुत ज़्यादा नुकसान हुआ है सर। और स्पेशली सर, पिछली बार जो बंकर्स का आया था, तो बंकर्स इन्होंने बॉर्डर एरिया में दिए थे। बेसिकली हमारा भी बॉर्डर एरिया में आता है और यहाँ पे शेलिंग बहुत ज़्यादा होती है, बट यहाँ पे डीसी साहब ने बंकर प्रोवाइड नहीं करवाए थे। तो हम गवर्नमेंट से भी यही अपील करना चाहते हैं कि यहाँ पे जल्द से जल्द बंकर प्रोवाइड करवाए जाएँ और हमारे लोगों को सेफ किया जाए। और लिहाजा गवर्नमेंट से यही अपील है कि इनको जल्द से जल्द सेफ किया जाए और अमन शांति लाया जाए, फैमिली की हार्दिक सहायता की जाए। अभी नुकसान तो बहुत ज़्यादा हो चुका है, छोटे छोटे बच्चे हैं और हम यही चाहते हैं इनकी सहायता जैसे जितनी भी हो सकती है इनकी सहायता की जाए। कोट एरिया में है ये, तो इनकी मनकोट निवासियों की जो भी है जितनी भी हेल्प की जाए।
जैसे कि आज एक बड़ी दुख की बात है कि इन बेचारों का एक बड़ा नुकसान हुआ है, हमारी एक बहन की डेथ हुई है। तो हम ये चाहते हैं कि अमन ही होना चाहिए, जैसे इन बेचारों की जो गोलाबारी से हुआ है। ठीक है, प्रधानमंत्री साहब ने बहुत अच्छा किया है कि उन्होंने जो बदला लिया है।
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.